ಮೊನ್ನೆ ಸ್ವೀಡನ್ ಇಂದ ಒಬ್ರು ಬಂದಿದ್ರು. ಅವ್ರು ಹೇಳ್ತಾ ಇದ್ರು, ಸ್ವೀಡನ್ ಅಲ್ಲಿ ಹೇಗಂತ ಅಂದ್ರೆ ಈ ಹಸುಗಳನ್ನ ಸಾಕೋದೆಲ್ಲ ಒಂದೊಂದು ಗೋಶಾಲೆಯಲ್ಲಿ, ಅಂದ್ರೆ ಕೌಶಡ್ ಅಂತ ಅವ್ರೇನ್ ಹೇಳ್ತಾರೆ, ಅಲ್ಲಿ ಸಾವಿರಾರು ಅಂದ್ರೆ 3000 4000 ಹಸುಗಳನ್ನ ಕೇವಲ ಹಾಲಿನ ಉತ್ಪತ್ತಿಗಾಗಿ ಮತ್ತೆ ಮಾಂಸದ ಉತ್ಪತ್ತಿಗಾಗಿ ಸಾಕ್ತಾರಂತೆ. ಅವ್ರಲ್ಲಿ ಕೆಲಸ ಮಾಡಿದ್ರಂತೆ. ಹಾಗೆ ಅವ್ರು ಹೇಳ್ತಾ ಇದ್ರು, ನಾವು ಅಲ್ಲೆಲ್ಲ ಅಂದ್ರೆ ಮಿನಿಮಮ್ ಈ ತರ 1000 2000 ಎಲ್ಲ ಸಾಕಿರ್ತೀವಿ, ಇದ್ ಮಾಡಿರ್ತೀವಿ. ಬಟ್ ಈ ರೀತಿಯಾದಂತಹ ಒಂದು ಕನೆಕ್ಷನ್ ಅವುಗಳ ಜೊತೆ ನಾವು ಬಿಲ್ಡ್ ಮಾಡ್ಕೊಂಡಿರಲ್ಲ. ಯಾಕಂದ್ರೆ ನಾವು ತುಂಬಾ ಕಮರ್ಷಿಯಲಿ ಅಂದ್ರೆ ನಮ್ಗೆ ಏನ್ ಪರ್ಪಸ್ಸಿಗೆ ಅದು ಕಮರ್ಷಿಯಲ್ ಪರ್ಪಸ್ಸಿಗೆ ಏನ್ ಬೇಕು ಹಾಗೆ ಮಾತ್ರ ಮಾಡಿರ್ತೀವಿ ಅಂತ. ಅವರು ಇಲ್ಲಿ ಬಂದು ಈ ಹಸುಗಳನ್ನೆಲ್ಲ ಇಷ್ಟು ಮುದ್ದಾಡೋದನ್ನ ಅವರು ಸ್ವತಃ ಅನುಭವಿಸಿದ್ಮೇಲಂತೂ ಅಬ್ಬಾ, ಹೀಗಾದ್ಮೇಲೆ ನನಗೆ ವಾಪಸ್ ಹೋಗಿ ನನ್ನ ಇಂಡಸ್ಟ್ರಿಯಲ್ಲಿ ಕಮರ್ಷಿಯಲ್ ಪರ್ಪಸ್ಗೆ ವರ್ಕ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. Because I can connect myself totally with these beautiful beings ಅಂತ ಹೇಳ್ತಾ ಇದ್ರು. ಹಾಗೆ ಅಲ್ಲಿ ಒಂದೊಂದು ದೇಶದಲ್ಲಿ ಒಂದೊಂದು ತರದ ಒಂದಿದು. ನಮ್ಮ ದೇಶದಲ್ಲಿ ಇದನ್ನ ನಾವು ದೇವ್ರು ಅಂತ ಪೂಜೆ ಮಾಡ್ತೀವಿ ಅಂದಾಗ ಅವ್ರಿಗೆ ಎಷ್ಟು ಅದು ಅದೇ ಆ ಇಂಡಿಯಾದ ಬಗ್ಗೆ ಇನ್ನಷ್ಟು ಗೌರವ ಅವರು ವ್ಯಕ್ತಪಡಿಸ್ತಾ ಇದ್ರು. ಸುಮ್ನೆ ಅದನ್ನು ಓಡ್ಸುಲಕ್ಕಾಗ ನಿಂಗ್ ಮಸಾಜ್ ಮಾಡವಲ್ಲ ಮಾಡಿದ್ರ ಅದಕ್ಕೆ ಹೊಡಿಯುಲಕ್ಕಾಗ ನೀನು. ಶೊಕ್ಕು ಬಂದನ ಸೊಕ್ಕು ಶೊಕ್ಕು ಶೊಕ್ಕು ಬಂದನ ಸೊಕ್ಕು ಶೊಕ್ಕು ಬಂದಿದೆ ನಿಂಗೆ, ಶೊಕ್ಕು ಬಂದಿದೆ. ಶೊಕ್ಕು ಬಂದಿದೆ ನಿಂಗೆ, ಶೊಕ್ಕು ಬಂದಿದೆ. ಹೌದೇ ಹೌದೇ. ಹೇಗೆ ಈ ಬೆನ್ನು ಹುರಿ ಎಲ್ಲ ಪೂರ್ತಿ ಇನ್ನೇನಿಲ್ಲ ಅವಳಿಗೆ. ನಾನು ಸುಮಂಗಲನ ಹೆಚ್ಚು ಪ್ರೀತಿಸ್ತಾ ಇದ್ದೀನಿ ಅಂತ ಅಲ್ಲಿ ಹೊಟ್ಟೆ ಉರಿ ಓಡ್ಸೋದು. ಹೀಗೆ ಕೆಲವೊಮ್ಮೆ ಹಸುಗಳ ಜೊತೆ ಇದ್ದಾಗ ಅವು ಈ ತರ ಕುಣಿದಾಡ್ದ ಹಾಗೆ, ಓ ಎರಿಯಕ್ಕೆ ಬಂದ್ವೇನೋ ಅಂತ ಹಾಗೆ ಅನ್ಸುತ್ತೆ. ಬಟ್ ಆಕ್ಚುಲ್ ಅದು ಹಿಂಸಾತ್ಮಕವಾಗಿ ಅದು ಇರೋದಿಲ್ಲ, ಅವುಗಳ ಆಟ ಆಗಿರುತ್ತೆ. ಆದ್ರೆ ಹಾಗೆ ಅಂತ ಇನ್ನ ಹಸುಗಳ ಜೊತೆ ಒಡನಾಡಿ ಗೊತ್ತಿಲ್ಲದೆ ಇರೋರು ನೆಗ್ಲಿಜೆನ್ಸಿನೂ ಮಾಡಬಾರ್ದು. ಯಾವಾಗ್ಲೂ ಹಸುಗಳ ಜೊತೆ ಒಡನಾಟ ಇದ್ದವರ ಜೊತೆಯಲ್ಲಿ ನೀವಿರೋದು ಸೂಕ್ತ. ಬಟ್ ಹೆಚ್ಚಿನ ಸತಿ ಅದೇ ಈಗ ಅವಳೆಲ್ಲ ಮಾಡಿದ ಹಾಗೆ ಅವಳ ಉದ್ದೇಶ ಏನು ನಮ್ಗೆ ಹಿಂಸೆ ಕೊಡೋದಾಗಿರೋದಿಲ್ಲ. ಹಿಂಗೆ ಅದು ಕೊಂಗಾಟ ಅಂತ ಹೇಳ್ತೀವಲ್ಲ ಹಾಗೆ. ನೋಡಿ ಇವಳು ಮಾಡ್ತಾಳಲ್ಲ ಈಗ ಹಂಗೆ ಅಲ್ದನೆ. ಹೀಗೆ ನೀವು ಕೂಡ ಬನ್ನಿ ನಮ್ಮ brahmarshi daivarata ಗೋಶಾಲೆಗೆ ಬಂದು ಈ ಒಂದು ಗೋವುಗಳ ಜೊತೆಯಲ್ಲಿ ನೀವು ಕೂಡ ಸಮಯ ಕಳಿಬಹುದು. ಹಾಗೆ ಬಾರಮ್ಮ ಅಂತದು ಅಂತದು. ಈ ದೇಸಿ ಹಸುಗಳ ಸೇವೆಯಲ್ಲಿ ನೀವು ಕೂಡ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಬಹುದು, ಆಯ್ತಾ? ನಿಮ್ಗೆ ಇಲ್ಲಿ ಬಂದು ಗೋವುಗಳ ಜೊತೆ ಸಮಯ ಕಳೆಯಬೇಕಂತಿದ್ದಲ್ಲಿ ಖಂಡಿತವಾಗಿ ಸುಸ್ವಾಗತ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸೌಮ್ಯ ಸ್ವಭಾವದ ನಮ್ಮ ದೇಸಿ ಹಸುಗಳು. ಇವುಗಳ ಒಂದು ಆಹಾರಕ್ಕಾಗಿ ನೀವೇನಾದ್ರೂ ಡೊನೇಟ್ ಮಾಡೋದಾದ್ರೆ ಖಂಡಿತ ಮಾಡಬಹುದು. ಇವುಗಳ ಪ್ರತಿನಿತ್ಯದ ಆಹಾರಕ್ಕಾಗಿಯೋ ಅಥವಾ ನಿಮ್ಮ ಹೆಸರಲ್ಲಿ ಏನಾದ್ರೂ ಗೋಪೂಜೆ ಅಗತ್ಯ ಇದ್ರೆ ಆ ಗೋಪೂಜೆಯನ್ನ ನೀವು ಮಾಡಿಸಬಹುದು. ಹಾಗೆ ಗೋವುಗಳಿಂದ ಆಶೀರ್ವಾದವನ್ನ ಕೂಡ ನೀವು ಪಡ್ಕೊಂಡ ಹಾಗಾಗತ್ತೆ. ನಮ್ಮ ಗೋಶಾಲೆಯನ್ನ ನಡೆಸ್ಲಿಕ್ಕೆ ನಿಮ್ಮಿಂದ ಒಂದು ಸಹಕಾರ ಕೂಡ ಸಿಕ್ಕಂತೆ ಆಗತ್ತೆ. ಸೊ ಇಲ್ಲೇ ಬಂದು ಗೋ ಸೇವೆ ಮಾಡಕ್ಕಾಗೋರು ಖಂಡಿತ ಬನ್ನಿ, ಬಂದು ಗೋ ಸೇವೆಯಲ್ಲಿ ಪಾಲ್ಗೊಳ್ಳಿ. ಹಾಗೇನೆ ಬರಕ್ಕಾಗದೇ ಇದ್ದವರು ಪರೋಕ್ಷವಾಗಿ ಅಂದ್ರೆ ಈ ಗೋವುಗಳ ಆಹಾರಕ್ಕೆ ಅನುಕೂಲವಾಗೋ ರೀತಿಲಿ ಕೆಲವರು ಆಹಾರವನ್ನ ಕಳಿಸ್ಕೊಡ್ತಾರೆ, ಕೆಲವರು ಹಣವನ್ನ ಕೊಡ್ತಾರೆ, ಹಾಗೆ ಕೆಲವರು ಹುಲ್ಲುಗಳನ್ನ ಕಳಿಸ್ಕೊಡ್ತಾರೆ. ಸೊ ನಿಮ್ಗೆ ಯಾವ ರೀತಿಯಲ್ಲಿ ಸಾಧ್ಯವೋ ಆ ರೀತಿಯಲ್ಲಿ ನೀವು ಕೂಡ ಈ ಒಂದು ಗೋವಿನ ಸೇವೆಯಲ್ಲಿ ಪಾಲ್ಗೊಳ್ಬೋದು. ಯಾಕಂದ್ರೆ ನಮ್ಮ ಭಾರತ ದೇಶ ಅನ್ನುವಂಥದ್ದು ಗೋವಿನ ಜೊತೆಯಲ್ಲೇ ಅಟ್ಯಾಚ್ ಆಗಿದ್ದಂಥದ್ದು. ಅಂಡ್ ಈ ಗೋ ಸೇವೆ ಅನ್ನುವಂಥದ್ದು ಈ ಗೋವಿನ ಜೊತೆ ನಿಮ್ಮ ಒಂದು ಅಟ್ಯಾಚ್ಮೆಂಟೇ ನಮ್ಗೆ ಹೇಳುತ್ತೆ. ಗೋವನ್ ನೋಡಿದ ತಕ್ಷಣ ಯಾಕೆ ಖುಷಿ ಅನ್ಸುತ್ತೆ, ಯಾಕೆ ನಿಮ್ಗೆ ಈ ವಿಡಿಯೋ ನೋಡಿದ ತಕ್ಷಣ ಓ ನನಗೂ ಹೋಗಿ ಒಮ್ಮೆ ಇದನ್ನ ಮುದ್ದಾಡ್ಬೇಕು ನೋಡಿ, ಇದು ಆರಾಮಾಗಿ ಆ ಗೋವಿನ ಮೈ ಮೇಲೆ ಹೀಗೆ ನಾನು ಮಲಗ್ಬೇಕಂತ ಯಾಕೆ ಆಸೆ ಆಗುತ್ತೆ? ಯಾಕಂದ್ರೆ ಎಲ್ಲೋ ಒಂದು ಕಡೆ ನಮ್ಮ ಜೀನ್ ಲೆವೆಲ್ ಅಲ್ಲಿ ಜೆನೆಟಿಕಲಿನೇ ನಾವು ಎಷ್ಟೋ ತಲೆಮಾರುಗಳಿಂದ ಗೋವಿನ ಜೊತೆಗಿನ ನಮ್ಮ ಈ ಅನುಬಂಧ ಎಷ್ಟು ತಲೆಮಾರಿನಂತ ನಾನು ನೀವು ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಒಂದು ನಾಗರಿಕತೆಯ ಶುರುವಿನಿಂದ ಸಹ ಗೋವಿನ ಜೊತೆಯಲ್ಲಿ ಒಡನಾಡಿದವರು. ಅದ್ರಲ್ಲೂ ಈ ಒಂದು ದೇಸಿ ಹಸುಗಳ ಅಟ್ಯಾಚ್ಮೆಂಟ್ ಅಂತೂ ಕಲ್ಪನೆಗೂ ಮೀರಿದ್ದು ಅಲ್ಲನಾ? ಗಿಣಿ ಗಿಣಿ ಗಂಟೆ ನೋಡಿ, ಸುರಭೀಕೆ ನಮ್ಮ ಸುರಭಿಯುಳು. ಹೀಗೆ ಇವತ್ತಿನ ಈ ದಿನದ ಒಂದು ಆ ವಿಡಿಯೋನ ಇಲ್ಲಿಯ ತನಕ ತಾಳ್ಮೆಯಿಂದ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ತುಂಬಾ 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 ಧನ್ಯವಾದಗಳು. ಇನ್ನೂ ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನನ್ನಿಂದ ಹಾಗೂ ಸುರಭಿಯಿಂದ ನಿಮ್ಮೆಲ್ಲರಿಗೂ ಶುಭ ದಿನ. ನಮಸ್ಕಾರ.